ಹೋಗಿ ಮನಸ್ಸು ಹಸನಾಗಬೇಕಾದ್ರೆ ಸತ್ಸಂಗ ಸಂಸ್ಕಾರ ಬಹಳ ಅವಶ್ಯಕವಾಗಿ ಬೇಕಾಗ್ತದ. ಅದಕ್ಕ ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ ಅಂತ ಹೇಳಿ ಮಹಾತ್ಮರು ಹೇಳ್ಕೊಂತ ಬಂತಾರ. ಆದ್ರೂ ಕೂಡ ನಾವು ಮನಸ್ಸಿನೊಳಗೊಂದು ಬೇರೆ ಇರ್ತೇವಿ, ಹೊರಗೊಂದು ಬೇರೆ ಇರ್ತೇವಿ. ಹೊರಗೆ ನೋಡ್ಲಕ್ಕ ಬೇರೆ ಕಾಣ್ತೀವಿ, ಒಳಗೊಂದು ಭಾವ ಬೇರೆ ಇರ್ತದ. ಮ್ಯಾಲ ಚಂದ ನಮಸ್ಕಾರ ಮಾಡ್ತಾರ ಖರೆ, ಒಳ ಮನಸ್ಸಿನಾಗ ಇವ ಯಾವಾಗ ಸಿಗಬೇಕು ನನ್ನ ಕೈಯಾಗ ಅಂತಿರ್ತಾರ. ಬಹಳ ಸಹಜ ಸ್ವಭಾವ ನೋಡ್ರಿ. ನಿಮ್ಮೆಲ್ಲರಿಗೂ ಇಲ್ಲಿ ಎಲ್ಲಾ ತಾಯಂದ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಉತ್ತರ ಹೇಳ್ಬೇಕು. ನೀವು ಬಟ್ಟೆ ತೊಳಿಲಕ್ ಹೋಗಿರ್ತೀರಿ, ಅಲ್ಲಿ ಸೀರೆ ಎರಡು ಇರ್ತಾವ, ಒಂದು ಅವ್ವಂದು, ಒಂದು ಅತ್ತಿದು. ಅವ್ವನ ಸೀರೆ ಒಗ್ಯಾಗ ಎಷ್ಟು ಭಕ್ತಿ ಇರ್ತೈತಿ, ಅಷ್ಟೇ ಭಕ್ತಿ ಅತ್ತಿ ಸೀರೆ ಒಗ್ಯಾಗು ಇರ್ತೈತಿ ಅಂತ ಹೇಳಿ ಯಾರಿಗೆ ಇರ್ತೈತಿ? ಕೈ ಎತ್ತ ನೋಡು. ನೋಡಿ, ಇಲ್ಲ, ಎಲ್ಲಾರು ಇಲ್ಲ ನೋಡು. ಇವ್ರು ಬಹಳ ಆಗ್ಲಕತ್ಯಾರ ಈ ಕಡೆ ನಮ್ಮ ಅಪ್ಪಗಳು. ನಿಮಗೂ ಒಂದು ಪ್ರಶ್ನೆ ಕೇಳ್ತೀನಿ. ಎರಡು ಗ್ಲಾಸ್ ಇರ್ತಾವ, ಒಂದು ಗ್ಲಾಸ್ನ್ಯಾಗ ಹಾಲು ಇರ್ತೈತಿ, ಇನ್ನೊಂದು ಗ್ಲಾಸ್ನ್ಯಾಗ ಅದ್ರ ಮ್ಯಾಲ ಇರಕ್ ಭಕ್ತಿ ಹಾಲಿನ ಮ್ಯಾಲೂ ಇರ್ತೈತಿ ಅಂತ ಹೇಳಿ ಯಾರೇ ಒಬ್ಬರೇ ಸಾಧ್ಯ ಇಲ್ಲ. ಭಾವ ಶುದ್ಧ ಆಗ್ಬೇಕಾದ್ರ ಅತ್ತಿ ಅವ ಆಗ್ಬೇಕು, ಸೊಸಿ ಮಗ ಆಗ್ಬೇಕು. ಅದೇ ಮನೆಯ ಮಂತ್ರಾಲಯ ಆಗ್ತದ, ಮನವೇ ಮಂತ್ರಾಲಯ ಆಗ್ತದ. ನಮ್ಮ ಮನಸ್ಸನ್ನ ತಿಳಿಗೊಳಿಸೋಕ್ಕೋಸ್ಕರವಾಗಿ ನಮ್ಮ ಶರಣರು, ಸಂತರು, ಋಷಿಗಳು, ಮುನಿಗಳು ಇಂತಹ ಪುರಾಣ, ಪ್ರವಚನ, ಭಜನ, ಕೀರ್ತನೆ ಇವೆಲ್ಲವುಗಳನ್ನು ಮಾಡಿರ್ತಾರೆ. ನಮ್ಮ ಮನಸ್ಸನ್ನ ಹಸನುಗೊಳಿಸೋಸ್ಕರವಾಗಿ. ಬಹಳ ಖರ್ಚು ಮಾಡ್ಲಕ್ಕ ಅವ್ರಿಗೇನು ಬಹಳ ಇದು ಇಲ್ಲ. ಒಂದ್ ಸ್ವಲ್ಪ ನಾವು ಮನಸ್ಸನ್ನ ಪರಿವರ್ತನೆಗೊಳ್ಬೇಕು, ಮನಸ್ಸನ್ನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು. ಬಹಳ ದೂರ ಆಗ್ಲಕತ್ತೇವ್ ಸಂಸ್ಕಾರ, ಮೊದಲಿನ ಸಂಸ್ಕಾರ ಇಲ್ಲ. ನಾನು ಕೆಲವೊಂದು ಸಣ್ಣ ಮಕ್ಕಳನ್ನ ನೋಡಿದೆ, ಕೆಲವೊಂದು ಸಣ್ಣ ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಐತಿ. ಆ ಒಂದು ಹುಡುಗಿ ದಿನಾ ಬಂದು ನನಗೆ ನಮಸ್ಕಾರ ಮಾಡಿ ಜೈ ಶ್ರೀರಾಮ್ ಅಂತ ಹೇಳ್ತಾಳ. 10, 12 ವರ್ಷದ ಹುಡುಗಿ, ಗೌರಿ ಅಂತ ಹೇಳಿ. ಬಹಳ ಇಷ್ಟ ಆಯ್ತು ಅದು. ಅಲ್ಲಿ ಕುಂತಿರ್ತೀನಿ, ಬಂದ ಜೈ ಶ್ರೀರಾಮರೇ ಅಂತ ಹೇಳಿ ನಮಸ್ಕಾರ ಮಾಡ್ತಾಳ. ನೋಡ್ರಿ, ಒಳ್ಳೆ ಸಂಸ್ಕಾರ ಅದು. ಒಂದಿಷ್ಟು ಹುಡುಗರು ಅದಾವ, ಮ್ಯಾಲ ಓಡಾಡ್ತಿರ್ತಾವ, ಸಿಕ್ಕಂಗ್ ಚೀರಾಡ್ತಾವ, ಅದು ಒಳ್ಳೆ ಸಂಸ್ಕಾರ ಅಲ್ಲ. ಬಂದ್ ರಾತ್ರಿ ದಬಾ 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 ಬಾಗಲ ಬಡಿದು, ಒಳ್ಳೆ ಸಂಸ್ಕಾರ ಅಲ್ಲ. ನಯ ವಿನಯ ಇವೆಲ್ಲವುಗಳು ನಮ್ಮಲ್ಲಿ ಬೆಳಿಬೇಕು. ಇದು ಯಾಕೆ ಬೆಳೆಯಲ್ದಪ್ಪ ಅಂದ್ರೆ, ಇಲ್ಲಿ ಏನ್ ಕೂತಾರ ನೋಡಿ ವೇದಿಕೆ ಮ್ಯಾಲ, ಇವ್ರ ಕೈಯಾನ ಬಡಿಗೆ ಕಸ್ಕೊಂಡ. ಇವ್ರ ಕೈಯಾನ ಬಡಿಗೆ ಯಾವಾಗ ಹೋಯ್ತು ಅಲ್ಲಿ ಚಾಲು ಆಗ್ಯದ ಸ್ಟೇಷನ್ದಾಗ. ಹೆಚ್ಚ ಯಾಕಪ್ಪ ಅಂದ್ರ ಒಳ್ಳೆ ಪೂಜನೀಯ ಸ್ಥಾನದಲ್ಲಿ ಗುರು ಬಳಗ ಇವತ್ತ ವೇದಿಕೆ ಮೇಲೆ ಕೂತದ, ಅವ್ರ ಮೇಲೆ ಒಂದು ದೃಷ್ಟಾಂತ ಹೇಳ್ಬೇಕಾಗಿ. ಸಮಾಜದೊಳಗ ಹೆಚ್ಚಿನ ಸ್ಥಾನ, ಹೆಚ್ಚಿನ ಹುದ್ದೆ ಯಾವ್ದಂತ ಹೇಳಿ ಸ್ಪರ್ಧೆ ನಡೆದಿತ್ತಂತ. ಅಲ್ಲಿ ಎಲ್ಲಾ ಹುದ್ದೆಯವರು ಬಂದಿರು ವೇದಿಕೆ ಮೇಲೆ. ಮೊಟ್ಟ ಮೊದಲು ಡಾಕ್ಟರ್ ಬಂದ್ರು. ಡಾಕ್ಟರ್ ಹೇಳ್ತಾರೆ, ನಾನು ಹೋಗುವಂತ ಜೀವ ಉಳಿಸ್ತೀನಿ, ನಿಮಗ ಕಾಯಿಲೆ ಬಂದ್ರ, ರೋಗ ರುಜಿನ ಬಂದ್ರ ನಾನು ಆರಾಮ್ ಮಾಡ್ತೀನಿ, ನಾನೇ ಶ್ರೇಷ್ಠ, ನನಗೆ ಪ್ರೈಸ್ ಕೊಡ್ಬೇಕಂತ ಹೇಳಿ ಡಾಕ್ಟರ್ ಹೇಳಿದ್ರು. ವಕೀಲರು ಬಂದ್ರು, ನಾನು ನ್ಯಾಯವನ್ನು ಒದಗಿಸಿಕೊಡ್ತೀನಿ, ಕೋರ್ಟ್ನ್ಯಾಗ ಕೇಸ್ ಬಂದಂತವು ನಾನು ಬಿಡುಗಡೆ ಮಾಡ್ತೀನಿ, ಅನ್ಯಾಯದ ವಿರುದ್ಧ ಹೋರಾಡ್ತೀನಿ, ವಾದ ಮಾಡಿ ಗೆಲ್ತೀನಿ, ನಾನೇ ಶ್ರೇಷ್ಠ ಅಂತ ಹೇಳಿ ವಕೀಲ ವಾದ ಮಾಡಿದ್ರು. ಪೊಲೀಸರು ಬಂದ್ರು, ಸಮಾಜದೊಳಗೆ ದರೋಡೆಯನ್ನು ಹಿಡಿತೀವಿ, ಕಳ್ಳತನವನ್ನು ಹಿಡಿತೀವಿ, ನಾವು ಶ್ರೇಷ್ಠ ಅಂತ ಹೇಳಿ ಪೊಲೀಸರು ಅಂದ್ರು. ಇಂಜಿನಿಯರ್ಗಳು ಬಂದ್ರು, ನಾವು ದೊಡ್ಡ ಬ್ರಿಡ್ಜ್ ಕಟ್ತೀವಿ, ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ತೀವಿ, ಡ್ಯಾಮ್ ಕಟ್ತೀವಿ, ನಾವು ಶ್ರೇಷ್ಠ ಅಂತ ಹೇಳಿ ಇಂಜಿನಿಯರ್ ಅಂದ್ರು. ಹಿಂಗ ಸಮಾಜದೊಳಗೆ ಎಲ್ಲ ಹುದ್ದೆಯವರು ಬಂದ್ರು. ನಾನು ಆಡಳಿತ ಮಾಡ್ತೀನಿ ಅಂತ ಹೇಳಿ ಅಧಿಕಾರಿ ಶ್ರೇಷ್ಠ ಅಂತ ಅವ್ರು ಅಂದ್ರು. ರಾಜಕಾರಣಿಗಳು, ನಾವು ಇಡೀ ದೇಶವನ್ನೇ ನಡೆಸ್ತೇವೆ, ನಾವು ಶ್ರೇಷ್ಠ ಅಂತ ಹೇಳಿ ರಾಜಕಾರಣಿಗಳು ಅಂದ್ರು. ಅವಾಗ ಒಬ್ಬರ ಶಿಕ್ಷಕರು ಗುರುಗಳು ಬಂದ್ರು, ನಾವೊಂದ್ ಸ್ವಲ್ಪ ಹೇಳ್ತೀನಿ, ಏ ಮಾಸ್ತರ್ ನೀ ಏನ್ ಹೇಳ್ತೀವಿ ಕುಂದ್ರು, ಯುವರಾಜ್ ಶ್ರೇಷ್ಠ ಅಂತ ಎನ್ನಿ ಅಂತಂದ್ರು. ಇಲ್ಲ, ನನಗೊಂದು ಅವಕಾಶ ಕೊಡ್ರಿ ಅಂತ. ಒಬ್ಬ ಶಾಲೆಯ ಶಿಕ್ಷಕರು ಬಂದು ವೇದಿಕೆ ಮೇಲೆ ನಿಂತರು. ನೀನು ದೊಡ್ಡ ಇಂಜಿನಿಯರ್ ಇರ್ಬೋದು, ನೀನು ದೊಡ್ಡ ಡಾಕ್ಟರ್ ಇರ್ಬೋದು, ನೀನು ದೊಡ್ಡ ಲಾಯರ್ ಇರ್ಬೋದು, ನೀನು ದೊಡ್ಡ ಅಧಿಕಾರಿ ಇರ್ಬೋದು, ನೀನು ದೊಡ್ಡ ರಾಜಕಾರಣಿ ಇರ್ಬೋದು, ನಿಮ್ಮನ್ನ ಎಲ್ಲರನ್ನೂ ತಯಾರು ಮಾಡಿದವನೇ ನಾ ಅಂತಂದ್ರು. ಎಲ್ಲರೂ ಕೂಡ ಶಿಕ್ಷಕರ ಬಳಿ ಒಂದಕ್ಷರ ಕಲಿಸಿದ ತಮ್ಮ ಗುರು ಅಂತಕ್ಕಂಥ ಮಹತ್ವ ನಿನ್ನೆ ಹೇಳುವೆ ಗುರುವಿನ ಮಹತ್ವ ಅಂತ ಶಿಕ್ಷಕರೆಲ್ಲರೂ ಕೂಡಿ ಇಲ್ಲಿ ಅತಿಥಿ ಸ್ಥಾನವನ್ನು ವಹಿಸ್ಯಾರ. ನಮ್ಮ ಪುರಾಣದಲ್ಲಿ ಪಾಲ್ಗೊಂಡಿದ್ದು ನಮ್ಮದು ಒಂದು ಭಾಗ್ಯ ಅಂತ ಹೇಳಿ ಭಾವಿಸ್ತಾ, ನಿನ್ನೆ ದಿವಸ ಎಲ್ಲಿ ನಿಂತಿತ್ತು ಬಸವಣ್ಣ?
ಇಲ್ರಿ.
ನೀವು ಎಲ್ಲಿ ನಿಂದ್ರಿಸಿರಿ ಅಲ್ಲಿ ನಿಂತು.
ಇಲ್ರಿ, ಲಚ್ಚಣದಿಂದ ಸಿದ್ದರಾಮಪ್ಪ.
ಹಾ, ಪಕ್ಕ ಬಸವಣ್ಣ ನೆನಪಿಟ್ಟಾರ. ಸಿದ್ಧಲಿಂಗ ಮಹಾರಾಜರು ಯಲ್ಲಪ್ಪ ಮಹಾರಾಜರಿಗೆ ಎಲ್ಲ ವಸ್ತುಗಳನ್ನ ಕೊಟ್ಟು ಸಂಚಾರ ಮಾಡ್ತಾ ಸಾಗು ಅಂತ ಹೇಳಿ ಹೇಳಿ ಕಳಿಸಿದ್ರು. ಸಿದ್ಧಲಿಂಗರ ಆಜ್ಞಾನುಸಾರವಾಗಿ ಲಚ್ಚಾಣದಿಂದ ಹೊರಟ ಎಲ್ಲಾ ಲಿಂಗರು ಬಾಸ್ಗಿ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ. ಆ ಬಾಸ್ಗಿ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನಲ್ಲಿ ಆ ಭೀಮಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ಒಂದು ಗ್ರಾಮ. ಅಲ್ಲಿ ಹೊನ್ನಲಿಂಗ ಹೊನ್ನಲಿಂಗ ಅಂತಕ್ಕಂಥ ಒಬ್ಬ ಆಧ್ಯಾತ್ಮದ ಅನುಭಾವಿಗಳು, ಮಹಾಪುರುಷರು ಅಲ್ಲಿ ವಾಸ ಮಾಡಿರ್ತಾರೆ. ಅವರು ಮೂಲತಃ ಬಸವನ ಬಾಗೇವಾಡಿ ತಾಲೂಕಿನ ಮಸಬಿನಾಳ ಗ್ರಾಮದವರು. ಮಸಬಿನಾಳ ಗ್ರಾಮದಲ್ಲಿ ಮಾದಗೊಂಡ ಮತ್ತು ಚಿತ್ತ ಶ್ಯಾಮಲದೇವಿ ಅಂತಕ್ಕಂಥ ದಂಪತಿಗಳ ಪುಣ್ಯ ಉದರದಿಂದ ಜನಿಸಿರ್ತಕ್ಕಂಥ ಹೊನ್ನಲಿಂಗ ಮಹಾರಾಜರು 1826ನೇ ಇಸ್ವಿ ಒಳಗೆ ಜನಿಸ್ತಾರೆ. ಮೊದಲ ಹೆಸರು ಹೊನ್ನಪ್ಪ ಹೊನ್ನಪ್ಪ ಅಂತ ಹೇಳಿರ್ತದ. ಸಣ್ಣವನಿರುವಾಗ ಮನೆ ತೊರೆದು ಮೈಂದರಿಗೆ ಶೇಷಾಚಾರ್ಯರಲ್ಲಿ ವಿದ್ಯಾಭ್ಯಾಸವನ್ನು ಪಡೆದುಕೊಂಡು ಶಿಷ್ಯನಾಗಿರ್ತಾರೆ. ಭಾರತದಾದ್ಯಂತ ಸಂಚರಿಸಿ ಸಿದ್ಧಿಯನ್ನು ಸಂಪಾದಿಸಿರ್ತಕ್ಕಂಥವ್ರು. ಕಾಶಿ, ಕಂಚಿ, ವಾರಣಾಸಿ, ಕಾಳಹಸ್ತಿ, ತಿರುಪತಿ, ರಾಮೇಶ್ವರ, ಈ ಕಡೆ ಉತ್ತರದಲ್ಲಿ ಕೇದಾರನಾಥ, ಬದರಿನಾಥ, ಋಷಿಕೇಶ ಮಹತ್ವದ ಸ್ಥಾನಗಳಿಗೆಲ್ಲ ತಿರುಗಾಡಿ ಅಲ್ಲಿಯ ಸಂತರ ಶರಣರ ಉಪದೇಶಗಳನ್ನು ಪಡೆದು ಒಂದು ಸಾಲಿಗ್ರಾಮವನ್ನು ತಗೊಂಡ್ಬಂದಿರ್ತಾರೆ. ಸಾಲಿಗ್ರಾಮ, ಸಾಲಿಗ್ರಾಮ ಅಂದ್ರ ಇದು ಹೆಂಗ್ ಲಿಂಗದ ಕಾಯಿ ಇರ್ತೈತಿ, ಅದು ಕರೀದಿರ್ತದ, ಅದು ಬೆಳ್ಳಗಿರ್ತದ, ಅದೇ ತರ ಇರ್ತದ. ಆ ಸಾಲಿಗ್ರಾಮದಲ್ಲಿ ಒಂದು ಮಹತ್ವದ ಶಕ್ತಿ ಇರ್ತದ, ಅದು ಕಾಯಂ ಅವ್ರ ಜೋಳಿಗ್ಯಾಗ ಇಟ್ಕೊಂಡ್ ಬಂದಿರ್ತಾರ ಅವ್ರು ಹೊನ್ನಲಿಂಗ ಮಹಾರಾಜರು. ಬಾಸ್ಗಿಗೆ ಬಂದಾಗ ಅಲ್ಲಿ ರಾಮಚಂದ್ರ ರಾಯರು ಅಂತ ಹೇಳಿ ಒಬ್ಬ ಕುಲಕರ್ಣಿಯವರು ಆ ಗ್ರಾಮದ ಆಡಳಿತವನ್ನು ಮಾಡ್ತಿರ್ತಾರೆ. ಕುಲಕರ್ಣಿ ಅವರು ಹೆಂಗಿರ್ತಾರಪ್ಪ ಅಂದ್ರ ಅವ್ರ ಅಂದಂಗೆ ನಡಿಬೇಕು ಊರೆಲ್ಲ, ಏನೇ ಮಾಡಿದ್ರು ಅವ್ರನ್ನ ಕೇಳೇ ಮಾಡ್ಬೇಕು. ರಾಮಚಂದ್ರ ರಾಯ್ ಅಂತ ಹೇಳಿ ಬಹಳ ಕಟ್ಟುನಿಟ್ಟಿನ ಅವ್ರು ಹೇಳ್ದಂಗೆ ದರ್ಪದಿಂದ ಆಡಳಿತವನ್ನು ಮಾಡ್ತಿರ್ತಾರ. ಅವ್ರ ಗ್ರಾಮದ ಬಹಳ ಗರ್ವಿಯಾಗಿರ್ತಾರ, ಉದ್ದಟರಾಗಿರ್ತಾರ, ಪ್ರಭಾವಿಯಾಗಿರ್ತಾರ. ಇವರು ರುದ್ರೋಜಿ ಅಂತಕ್ಕಂಥವ್ರಿಗೆ ಮೂರನೇ ಮಗನಾಗಿ 1827ರಲ್ಲಿ ಜನಿಸಿರ್ತಾರೆ. ಕುಲಕರ್ಣಿ ಅವರು ಒಂದು ಅದ್ಧೂರಿ ಮನೆಯನ್ನು ಕಟ್ಟಿರ್ತಾರೆ ಊರೊಳಗೆ. ನಾಲ್ಕಾರು ಹುಂಬ ಜನಗಳ ಗುಂಪಿರ್ತೈತಿ. ಯಾರೇ ಏನಾರ ಮಾಡ್ರ ಅವ್ರನ್ನ ಹೋಗಿ ಹೊಡೆದು ಬಡದು ಅವ್ರು ಹೇಳ್ದಂಗೆ ಕೇಳಬೇಕು. ಆ ತರ ಅವರು ಆ ಬಾಸ್ಗಿ ಒಳಗಿರ್ತಾರ. ಕಲ್ಮೇಶ್ವರ ದೇವಾಲಯದ ಬಾಸ್ಗಿ ಒಳಗೆ ಪ್ರತಿನಿತ್ಯ ಹೊನ್ನಲಿಂಗರು ಅಲ್ಲಿ ಹೋಗಿ ಮಡಿಯಿಂದ ಸ್ನಾನ ಮಾಡಿ, ಭೀಮಾ ನದಿಯೊಳಗೆ ಸ್ನಾನ ಮಾಡಿ ಪ್ರತಿನಿತ್ಯ ಕಲ್ಮೇಶ್ವರ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ದರ್ಶನ ಪಡೆದುಕೊಂಡು ಬರ್ತಿದ್ರು. ರಾಮಚಂದ್ರ ರಾಯರು ಅವರ ಬಳಿ ಇದ್ದಂತ ಸಾಲಿಗ್ರಾಮವನ್ನು ನೋಡ್ತಾರೆ. ಆ ಕುಲಕರ್ಣಿ ರಾಮಚಂದ್ರ ರಾಯರು ಹೆಂಗರ ಮಾಡಿ ಇದನ್ನ ನಾನು ಕಸ್ಕೋಬೇಕು, ನಾನು ತಗೋಬೇಕು, ಅವ್ರ ಕಡೆ ಪಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಮೊದಲು ಮನವೊಲಿಸ್ತಾರೆ. ನೋಡ್ರಿ ಹೊನ್ನಲಿಂಗ ಅಪ್ಪ ಅವ್ರ, ನಮಗ ಅದು ಸಾಲಿಗ್ರಾಮ ಕೊಟ್ಟು ಬಿಡ್ರಲ್ಲ ಅಂತ ಹೇಳಿ, ಯಾವುದೇ ಕಾರಣಕ್ಕೂ ಇದು ನಾನು ಕೊಡಂಗಿಲ್ಲ, ನೀವು ಬೇಡಬೇಡ್ರಿ ಅಂತ ಹೇಳಿ ಅವರಿಬ್ಬರಿಗೆ ಒಂದು ವಾದ ಆಗ್ತದ, ಘರ್ಷಣೆ ಆಗ್ತದ. ಹೆಂಗರ ಮಾಡಿ ಅದನ್ನ ಕಸ್ಕೋಬೇಕಂತ ಹೇಳಿ ಆ ರಾಮಚಂದ್ರ ರಾಯರು ಏನು ಪ್ರಯತ್ನ ಮಾಡ್ತಾರ, ಮುಂದೆ ಏನಾಗ್ತದ ಅನ್ನೋದನ್ನ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮದ ಅದು ಮುಗಿದ ನಂತರ ಮತ್ತೆ ನಾವು ಪುರಾಣ ಪ್ರಾರಂಭ ಮಾಡೋಣ. Yallalingeshwara ಮಹಾರಾಜ್ ಕಿ.
ಶಿವ ಹರ ಹರ
ಏ, ಮಕ್ಕೊಂಡ್ರಿ? Yallalingeshwara Maharaj ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಬೀರಲಿಂಗೇಶ್ವರ ಮಹಾರಾಜ್ ಕಿ. ನಿಜವಾಗ್ಲೂ ಆ ಹೆಣ್ಣು ಮಗು ಇಲ್ಲಿ ಬಂದು ಮೈಕ್ ಮುಂದೆ ಮಾತಾಡೋದು ಅಷ್ಟು ಸರಳ ಕೆಲಸ ಅಲ್ಲ ಅದು. ಸ್ಟೇಜ್ ಕರೇಜ್ ಅಂತಾರ ಅದಕ್ಕೆ. ಸ್ಟೇಜ್ ಕರೇಜ್ ಸುಮ್ಮನೆ ಬರಂಗಿಲ್ಲ. ಒಮ್ಮಿದೊಮ್ಮೆ ಎದ್ ನಿಂತ್ ಕೆಳಕೊಂದು ಮಕ್ಕಳು ಮಾತಾಡ್ತೇವಿ, ಕೈಯಾಗ ಮೈಕ್ ಕೊಟ್ರ ನಡಗ್ತೀವಿ. ಎಷ್ಟು ಧೈರ್ಯ ಇದೆ ಆ ವಿದ್ಯಾರ್ಥಿನಿಯಲ್ಲಿ, ಎಷ್ಟು ಛಲ ಇದೆ, ಎಷ್ಟು ಕಾನ್ಫಿಡೆನ್ಸ್ ಇದೆ. ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದರೆ ಸಾಧಿಸುವ ಛಲ ಇದ್ದರೆ ನಮ್ಮ ಯಾವುದೇ ಗುರಿಯನ್ನು ನಾವು ಮುಟ್ಬಹುದು. ನಿಜವಾಗ್ಲೂ ಅವ್ರ ಹೆತ್ತ ತಾಯಿ ತಂದೆ ಪುಣ್ಯವಂತರು, ಪುಣ್ಯವಂತರು. ಅಂತ ಮಕ್ಕಳು ತಮ್ಮೆಲ್ಲರಿಗೂ ಆಗ್ಲಿ, ತಾವು ಕೂಡ ತಮ್ಮ ಮಕ್ಕಳನ್ನ ಆ ರೀತಿಯಾಗಿ ಬೆಳೆಸ್ರಿ ಅಂತ ಹೇಳ್ತಾ, ಆ ಈರ್ವ ವಿದ್ಯಾರ್ಥಿನಿಯರು ಒಳ್ಳೆ ಅಂಕವನ್ನು ತಗೊಂಡಾರ, ಮುಂದೆ ಒಳ್ಳೆ ಹುದ್ದೆಗೆ ಹೋಗ್ತಾರ ಅವರು. ಒಳ್ಳೆ UPSC ಮಾಡ್ರಮ್ಮ, UPSC. ಸಣ್ಣ ಸಣ್ಣ ನೌಕರಿ ಮಾಡಬೇಡ, ಮಾಡಿದ್ರ DC ಆಗುತ್ತೆ, ಅದಕ್ಕಿಂತ ದೊಡ್ಡ ಹುದ್ದೆ ನಿಮ್ಗೆ ಸಿಗ್ಲಿ ಅಂತ ಹೇಳಿ ಹಾರೈಸಿ, ತಾವುಗಳು ಕೂಡ ತಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ. ಆ ಮಗು ಒಂದು ಮಾತು ಹೇಳಿದ್ಲು, ಶಿಕ್ಷಣ ಅನ್ನೋದು ಹುಲಿ ಹಾಲಿದ್ದಂಗ, ಅದನ್ನು ಕುಡಿದ್ರೆ ಅವ್ರು ಗರ್ಜಿಸಲೇಬೇಕಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇವತ್ತಿನ ಸಮಾಜದಲ್ಲಿ ನಾವು ಮೇಲ್ವರ್ಗ ಮೇಲ್ ಬೆಳಿಬೇಕು, ಎತ್ತರಕ್ಕೆ ಬೆಳಿಬೇಕಂದ್ರೆ ಮೂರು ಅಂಶಗಳು ಬಹಳ ಮುಖ್ಯವಾಗಿ ಬೇಕಾಗ್ತಾವ. ಮೂರು. ಒಂದನೇದು ಶಿಕ್ಷಣ, ಎರಡನೇದು ಆರ್ಥಿಕತೆ, ಮೂರನೇದು ಆರೋಗ್ಯ. ಈ ಆರೋಗ್ಯ, ಆರ್ಥಿಕತೆ, ಶಿಕ್ಷಣ ಇವು ಮೂರು ಇದ್ದಾಗ ಮಾತ್ರ ಇವತ್ತಿನ ಸಮಾಜದಲ್ಲಿ ನಾವು ಮೇಲೇಳಲು ಸಾಧ್ಯ. ಇವತ್ತರೊಳಗೆ ಒಂದಿರ್ಲಿಕ್ಕಂದ್ರ ನಾವು ಬಹಳ ಶ್ರೀಮಂತರದೇವಿ, ನಾವು ಬಹಳ ದಷ್ಟಪುಷ್ಟದೇವಿ, ಖರೆ ವಿದ್ಯೆ ಇರ್ಲಿಲ್ಲ ಅಂದ್ರ ರಾಯಣ್ಣನಂಗ ಆಗ್ತೈತಿ. ಅದಕ್ಕ ಶಿಕ್ಷಣ ಇದ್ದರೆ ಮಾತ್ರ ನಾವು ಸಂಘಟಕರಾಗಿ ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದು ಒಳ್ಳೆಯ ಉನ್ನತ ಸ್ಥಾನವನ್ನು ಪಡ್ಕೊಂಡೇವಪ್ಪ ಅಂದ್ರ ಇಡೀ ಸಮಾಜಕ್ಕೆ ಒಂದು ನಾವು ಮಾದರಿಯಾಗಿ ಬೆಳಿಬಹುದು ಅಂತ ಹೇಳ್ತಾ ಮತ್ತೊಮ್ಮೆ ಆ ವಿದ್ಯಾರ್ಥಿನಿಯರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸೋಣ.
7 ಗಂಟೆಗೆ ತಾವು ಎಲ್ಲರೂ ಹಾಜರಾಗಿ ಮಹಾಮಂಗಲ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ.